ಏನು ನಾವು ಕೂಲಿ ಮಾಡೋ ಜನ ನಿರಾಪರಾಧಿಗಳು, ನಮಗೇನು ಇಲ್ದಕ್ಕೆ ರೋಡಿನ ಸೈಡು ಹಾಗೆ ಗುಡ್ಲ ಹಾಕ್ಕೊಂಡು ನಮಗೇನು ಇಲ್ದಕ್ಕೆ ಬಂದು ಗುಡ್ಲ ಹಾಕ್ಕೊಂಡಿದ್ವು. ಹಿಂಗೆ ನಾವು ಕೂಲಿ ಮಾಡೋ ಜನ, ನಮಗೆ ತಿನ್ನೋಕ್ಕೆ ಊಟ ಇಲ್ಲ. ಅಲ್ಲಿ ಇಲ್ಲಿ ಕೂಲಿ ಮಾಡ್ಕೋಬೇಕು, ಜೀವನ ಮಾಡಬೇಕು. ಈ ಪರಿಸ್ಥಿತಿಲಿ ನಾವು ಇದ್ದು ಇಲ್ಲಿ ಗುಡ್ಲ ಹಾಕ್ಕೊಂಡು ನಾವು ಎಲ್ಲ ಕಡೆ ಅರ್ಜಿ ಕೊಡೋಣ ಅಂತ ಒಂದು ಇಪ್ಪತ್ತು ಗುಡ್ಲರಲ್ಲಿ ಇದ್ವು. ರಾತ್ರಿ ನಿನ್ನೆ ಹನ್ನೆ ಒಂದು ಎರಡು ಗಂಟೆ ಎರಡೂವರೆಲಿ ಬೆಂಕಿ ಬಿದ್ದು ಎಲ್ಲ ನಿರಪರಾಧಿ ಆಗಿ ಹೋಗಿದ್ದೀವಿ.
ಮೂರು ಗಂಟೆ
ನಮಗೆ ತಿನ್ನಕ್ಕೆ ಅನ್ನ ಇಲ್ಲ, ಉಟ್ಕೊಳಕ್ಕೆ ಬಟ್ಟೆ ಇಲ್ಲ, ನಮಗೆ ಮನೆ ಇಲ್ಲ, ಜೀವನ ಮಾಡೋಕೆ ತೊಂದರೆ ಆಗೈತೆ.
ಉಟ್ಕೊಳ್ಳಕ್ ಬಟ್ಟೆ ಇಲ್ಲ, ಮನೆ ಇಲ್ಲ, ಅಲ್ಮಾರಿ ಇಟ್ಕೊಂಡು ಆಗೈತೆ.
ನಮ್ಗೆ ಏನಾರ ಒಂಚೂರು
ಇರಕ್ ಮನೆ ಇಲ್ಲ, ಸೈಟ್ ಇಲ್ಲ, ಇಲ್ಲಿ ಬಂದು ಯಾರೋ ತೋರ್ಸಿ.
ನಮ್ಮ ಜೀವನ ಮಾಡಕ್ಕೆ ಏನಾರ ಒಂದು ದಾರಿ ಕೊಟ್ಟು ನಮ್ಗೊಂದು ಗುಡ್ಲ ಕಟ್ಕೊಳಕ್ಕೆ ಮಕ್ಕಳು ಮರಿ ಸ್ಕೂಲ್ಗೆ ಹೋಗೋಂಥ ಎಳೆ ಮಕ್ಳಿದಾವ್ರೆ, ಬಾಣ್ತಿ ಅವ್ರೆ. ನಮಗೇನು ಅಂದ್ರು ಏನೂ ಇಲ್ಲ, ಒಂದು ಜಮೀನಿಲ್ಲ, ಒಂದು ಮನೆ ಇಲ್ಲ. ಏನೋ ಅಲ್ಲಿ ಇಲ್ಲಿ ಜೀವನ ಮಾಡಿ ಕಡ್ಡಿ ಕುಯ್ದು ಜೀವನ ಮಾಡ್ತಾ ಇದೀವಿ. ಈ ಪರಿಸ್ಥಿತಿ ಆಗಿ ಈ ಪರಿಸ್ಥಿತಿಲಿ ಇದೀವಿ ನಾವು. ನಮಗೆ ಜೀವನಾಂಶಿಗೆ ನಮಗೆ ಒಂದು ಮನೆ, ಒಂದು ಇರಕ್ಕೆ ಇವತ್ತು ರಾತ್ರಿಯಿಂದ ಅವರು ಇವರು ಉಪಕಾರ ಮಾಡಿ ಅಲ್ಲಿ ಅನ್ನ ಕೊಟ್ಟು ಜೀವನ ಮಾಡಿ ಇಟ್ಟಿಗೆ ಫ್ಯಾಕ್ಟ್ರಿ ಇತ್ತವ ಜೀವನ ಮಾಡ್ತಾ ಇದೀವಿ. ನೀವು ಏನಾರ ಮಾಡಿ ನೀವು ಬಂದು ನಮ್ಮನ್ನ ನೋಡಿ, ನಮ್ಮ ಪರಿಸ್ಥಿತಿ ನೋಡಿ ನಮ್ಗೊಂದು ಅನುಕೂಲ ಮಾಡಿಕೊಡ್ಬೇಕು ಸ್ವಾಮಿ. ನಮ್ಮ ಅದು ಬಿಟ್ಟರೆ ನಮ್ಗೆ ಇನ್ನೇನು ಗತಿ ಇಲ್ಲ. ನಾವು ಒಂದು ಕೆರೆ ಬಾವಿ ಏನೋ ನೋಡ್ಕೋಬೇಕಾಗತ್ತೆ. ನಮ್ಮ ಮಕ್ಕಳು ಮರಿ ಆ ಪರಿಸ್ಥಿತಿಲಿ ಇದೀವಿ ನಾವು ಇವತ್ತ. ಯಾರು ಮನುಷ್ಯ ಹಾಕ್ಯಂತ ಇಲ್ಲ, ಬಂದು ನೋಡಿ ಸ್ವಾಮಿ. ಅವರು ಇವರು ಹತ್ತತ್ತು ರೂಪಾಯಿ ಕೊಡ್ಬೇಕು, ಇಪ್ಪತ್ತು ರೂಪಾಯಿ ಕೊಡ್ಬೇಕು, ಜೀವನ ಮಾಡ್ತಾ ಇದೀವಿ ಸ್ವಾಮಿ.
ಸುರೇಶ್ ಬಾಬು ಸುರೇಶ ಬಾಬು ಬಂದ್ರು ಮೋದಿ ಹೇಳು.
ಕೂಲಿ ಮಾಡ್ತಾ ಇದೀವಿ. ಎಲ್ಲ ಮನೆ ಮಠ ಎಲ್ಲ ಪೂರ್ತಿ ಸಾಹೇಬ್ರು ಬಂದಿದ್ರು.
ಸುರೇಶ್ ಬಾಬು ಸಾರ್ ಬಂದಿದ್ರಲ್ಲ, ಜ್ಯೋತಕ್ಕ ಮಾತಾಡು.
ಸಾಹೇಬ್ರು ಬಂದು ಐದೈದು ಸಾವಿರ ರೂಪಾಯಿ ಕೊಟ್ಟು ಈ ಇವತ್ತಿಗೆ ಜೀವನ ಮಾಡ್ಕೊಳ್ರಿ ಅಂತ ಕೊಟ್ಟು ಹೋಗ್ಯಾರ ಸ್ವಾಮಿ. ಎಮ್ ಎಲ್ ಎಗಳು ಬಂದು, ನಮ್ಮ ಸುರೇಶ್ ಬಾಬರ್ ಬಂದು ಈ ಪರಿಸ್ಥಿತಿ ಆಗಿಬಿಟ್ಟೈತೆ ನಮಗೆ. ಕೆಲವಾರು ಸಿಗ್ರಪ್ಪ ನನಗೆ ಪುರ್ಸತ್ತಿಲ್ಲ ಅಂತ ಹೇಳಿದಾರೆ. ಅದು ನೀವು ಬಂದು ಒಂದು ದೊಡ್ಡ ಮನಸ್ಸು ಮಾಡಿ ನಮ್ಗೆ ಯಾವ್ದಾರ ಒಂದು ದಾರಿ ಮಾಡಿಕೊಟ್ಟು ಹೋಗ್ಬೇಕು ಸ್ವಾಮಿ. ನಮ್ಗೆ
ಊರು ಜನ ಕೋಡಿ ಪಡೆದಾರ ಅವರು ಇವರು ಎಲ್ಲಾ ಬಂದು ನಮ್ಗೆ ಬರೋಣ ಎಲ್ಲಾರು ಸಹಾಯ ಮಾಡ್ತಾರ.
ಗೋಡೆ ಪಳ್ಳೆದರು ಅವರು ಇವರು ಬಂದು ಮಾಡಿಕೊಟ್ಟವ್ರೆ. ಗಂಗಣ್ಣ ಅವರೆಲ್ಲ ಬಂದು, ಅನಂತಣ್ಣ ಇವರೆಲ್ಲ ಬಂದು ನಮಗೆ ರಾತ್ರೆಲ್ಲ ಚಂದ್ರಣ್ಣ ಬಂದು ನಮ್ಗೆ ಒಂಚೂರು ಅನ್ನ ಕೊಟ್ಟು ರಾತ್ರಿಯಿಂದ ಕಾಪಾಡ್ತಾ ಇದಾರೆ ಸ್ವಾಮಿ.
ಬರಕಣ್ಣ, ಅನಂತಣ್ಣ, ಚಂದ್ರಣ್ಣ, ಗಂಗಣ್ಣ ಅವರೆಲ್ಲ ಬಂದು ವ್ಯವಸ್ಥೆ ಎಲ್ಲ ರಗ್ಗು, ಬೆಡ್ಶೀಟು ವ್ಯವಸ್ಥೆ.
ನೀರು ಕುಡಿಯಕ್ ನೀರಿಲ್ಲ, ತಿನ್ನಕ್ ಅನ್ನಿಲ್ಲ. ಈ ಪರಿಸ್ಥಿತಿ ಈ ಪರಿಸ್ಥಿತಿ ಏನು ಇಲ್ಲ, ನಾವು ಕೂಲಿ ಮಾಡೋ ಜನ ನಿರಾಪರಾಧಿಗಳು. ನಮಗೇನು ಇಲ್ದಕ್ಕೆ ರೋಡಿನ ಸೈಡು ಹಾಗೆ ಗುಡ್ಲ ಹಾಕ್ಕೊಂಡು ನಮಗೇನು ಇಲ್ದಕ್ಕೆ ಬಂದು ಗುಡ್ಲ ಹಾಕ್ಕೊಂಡಿದ್ವು. ಹಿಂಗೆ ನಾವು ಕೂಲಿ ಮಾಡೋ ಜನ, ನಮಗೆ ತಿನ್ನೋಕ್ಕೆ ಊಟ ಇಲ್ಲ. ಅಲ್ಲಿ ಇಲ್ಲಿ ಕೂಲಿ ಮಾಡ್ಕೋಬೇಕು, ಜೀವನ ಮಾಡಬೇಕು. ಈ ಪರಿಸ್ಥಿತಿಲಿ ನಾವು ಇದ್ದು ಇಲ್ಲಿ ಗುಡ್ಲ ಹಾಕ್ಕೊಂಡು ನಾವು ಎಲ್ಲ ಕಡೆ ಅರ್ಜಿ ಕೊಡೋಣ ಅಂತ ಒಂದು ಇಪ್ಪತ್ತು ಗುಡ್ಲರಲ್ಲಿ ಇದ್ವು. ರಾತ್ರಿ ನಿನ್ನೆ ಹನ್ನೆ ಒಂದು ಎರಡು ಎರಡು ಗಂಟೆ ಎರಡೂವರೆಲಿ ಬೆಂಕಿ ಬಿದ್ದು ಎಲ್ಲ ನಿರಪರಾಧಿ ಆಗಿ ಹೋಗಿದ್ದೀವಿ. ನಮಗೆ ತಿನ್ನಕ್ಕೆ ಅನ್ನ ಇಲ್ಲ, ಉಟ್ಕೊಳಕ್ ಬಟ್ಟೆ ಇಲ್ಲ, ನಮಗೆ ಮನೆ ಇಲ್ಲ, ಜೀವನ ಮಾಡೋಕೆ ತೊಂದರೆ ಆಗೈತೆ.
ಉಟ್ಕೊಳ್ಳಕ್ ಬಟ್ಟೆ ಇಲ್ಲ, ಮನೆ ಇಲ್ಲ, ಅಲ್ಮಾರಿ ಜೀವನ ಆಗೈತೆ.
ನಮ್ಗೆ ಏನಾರ ಒಂಚೂರು
ಇರಕ್ ಮನೆ ಇಲ್ಲ, ಸೈಟ್ ಇಲ್ಲ. ಇಲ್ಲಿ ಬಂದು ಯಾರೋ ತೋರ್ಸಿ.
ನಮ್ಮ ಜೀವನ ಮಾಡಕ್ಕೆ ಏನಾರ ಒಂದು ದಾರಿ ಕೊಟ್ಟು ನಮ್ಗೊಂದು ಗುಡ್ಲ ಕಟ್ಕೊಳಕ್ಕೆ ಮಕ್ಕಳು ಮರಿ ಸ್ಕೂಲ್ಗೆ ಹೋಗುವಂತ ಎಳೆ ಮಕ್ಳಿದಾವ್ರೆ, ಬಾಣ್ತಿಯವ್ರೆ. ನಮಗೇನು ಅಂದ್ರು ಏನೂ ಇಲ್ಲ, ಒಂದು ಜಮೀನಿಲ್ಲ, ಒಂದು ಮನೆ ಇಲ್ಲ, ಏನೋ ಅಲ್ಲಿ ಇಲ್ಲಿ ಜೀವನ ಮಾಡಿ ಕಡ್ಡಿ ಕುಯ್ದು ಜೀವನ ಮಾಡ್ತಾ ಇದೀವಿ. ಈ ಪರಿಸ್ಥಿತಿ ಆಗಿ ಈ ಪರಿಸ್ಥಿತಿಲಿ ಇದೀವಿ ನಾವು. ನಮಗೆ ಜೀವನಾಂಶಿಗೆ ನಮಗೆ ಒಂದು ಮನೆ, ಒಂದು ಇರಕ್ಕೆ ಇವತ್ತು ರಾತ್ರಿಯಿಂದ ಅವರು ಏನೋ ಉಪಕಾರ ಮಾಡಿ ಅಲ್ಲಿ ಅನ್ನ ಕೊಟ್ಟು ಜೀವನ ಮಾಡಿ ಇಟ್ಟಿಗೆ ಫ್ಯಾಕ್ಟ್ರಿ ಇತ್ತವ ಜೀವನ ಮಾಡ್ತಾ ಇದೀವಿ. ನೀವು ಏನಾರ ಮಾಡಿ ನೀವು ಬಂದು ನಮ್ಮನ್ನ ನೋಡಿ, ನಮ್ಮ ಪರಿಸ್ಥಿತಿ ನೋಡಿ ನಮ್ಗೊಂದು ಅನುಕೂಲ ಮಾಡಿಕೊಡ್ಬೇಕು ಸ್ವಾಮಿ. ನಮ್ಮ ಅದು ಬಿಟ್ಟರೆ ನಮ್ಗೆ ಏನೂ ಗತಿ ಇಲ್ಲ. ನಾವು ಒಂದು ಕೆರೆ ಬಾವಿ ಏನೋ ನೋಡ್ಕೋಬೇಕಾಗತ್ತೆ. ನಮ್ಮ ಮಕ್ಕಳು ಮರಿ ಆ ಪರಿಸ್ಥಿತಿಲಿ ಇದೀವಿ ನಾವು ಇವತ್ತ. ಯಾರು ಮನುಷ್ಯ ಹಾಕ್ಯಂತ ಇಲ್ಲ, ಬಂದು ನೋಡಿ ಸ್ವಾಮಿ. ಅವರು ಇವರು ಹತ್ತತ್ತು ರೂಪಾಯಿ ಕೊಡ್ಬೇಕು, ಇಪ್ಪತ್ತು ರೂಪಾಯಿ ಕೊಡ್ಬೇಕು, ಜೀವನ ಮಾಡ್ತಾ ಇದೀವಿ ಸ್ವಾಮಿ.
ಸುರೇಶ್ ಬಾಬು ಸುರೇಶ ಬಾಬು ಬಂದ್ರು, ಮೋದಿ ಹೇಳು.
ಕೂಲಿ ಮಾಡ್ತಾ ಇದೀವಿ. ಎಲ್ಲ ಮನೆ ಮಠ ಎಲ್ಲ ಪೂರ್ತಿ ಸಾಹೇಬ್ರು ಬಂದಿದ್ರು.
ಸುರೇಶ್ ಬಾಬು ಸಾರ್ ಬಂದಿದ್ರಲ್ಲ,
ಸಾಹೇಬ್ರು ಬಂದು ಐದೈದು ಸಾವಿರ ರೂಪಾಯಿ ಕೊಟ್ಟು ಈ ಇವತ್ತಿಗೆ ಜೀವನ ಮಾಡ್ಕೊಳ್ರಿ ಅಂತ ಕೊಟ್ಟು ಹೋಗ್ಯಾರ ಸ್ವಾಮಿ. ಎಮ್ ಎಲ್ ಎಗಳು ಬಂದು, ನಮ್ಮ ಸುರೇಶ್ ಬಾಬರ್ ಬಂದು ಈ ಪರಿಸ್ಥಿತಿ ಆಗಿಬಿಟ್ಟೈತೆ ನಮಗೆ. ಕೆಲವಾರು ದಿವಸ ಇಡ್ರಪ್ಪ, ನನಗೆ ಪುರ್ಸೊತ್ತಿಲ್ಲ ಅಂತ ಹೇಳಿದಾರೆ. ಅದು ನೀವು ಬಂದು ಒಂದು ದೊಡ್ಡ ಮನಸ್ಸು ಮಾಡಿ ನಮ್ಗೆ ಯಾವ್ದಾರ ಒಂದು ದಾರಿ ಮಾಡಿಕೊಟ್ಟು ಹೋಗ್ಬೇಕು ಸ್ವಾಮಿ. ನಮ್ಗೆ
ಮೂರು ಜನ ಕೋಡಿ ಪಡೆದಾರ ಅವರು ಇವರು ಎಲ್ಲಾ ಬಂದು ನಮ್ಗೆ ಎಲ್ಲಾರು ಸಹಾಯ ಮಾಡ್ತಾರ.
ಗೋಡಿ ಪಳ್ಳಿದರು ಅವರು ಇವರು ಬಂದು ಮಾಡಿಕೊಟ್ಟವ್ರೆ. ಗಂಗಣ್ಣನವರು ಅವರೆಲ್ಲ ಬಂದು, ಅನಂತಣ್ಣ ಇವರೆಲ್ಲ ಬಂದು ನಮಗೆ ರಾತ್ರೆಲ್ಲ ಚಂದ್ರಣ್ಣ ಬಂದು ನಮ್ಗೆ ಒಂಚೂರು ಅನ್ನ ಕೊಟ್ಟು ರಾತ್ರಿಯಿಂದ ಕಾಪಾಡ್ತಾ ಇದಾರೆ ಸ್ವಾಮಿ.
ಬರಣ್ಣ, ಅನಂತಣ್ಣ, ಚಂದ್ರಣ್ಣ, ಗಂಗಣ್ಣ ಅವರೆಲ್ಲ ಬಂದು ಊಟದ ವ್ಯವಸ್ಥೆ ಮಾಡಿ ರಗ್ಗು, ಬೆಡ್ಶೀಟು ವ್ಯವಸ್ಥೆ.
ನೀರು ಕುಡಿಯಕ್ ನೀರಿಲ್ಲ, ತಿನ್ನಕ್ ಅನ್ನಿಲ್ಲ. ಈ ಪರಿಸ್ಥಿತಿ ಈ ಪರಿಸ್ಥಿತಿ.